Hi friends, welcome to Gaman Loka. ಸ್ನೇಹಿತರೆ, ಈ ಭೂಮಿ ಒಂದು ವಿಸ್ಮಯ ಹಾಗೂ ಊಹೆಗೂ ನಿಲುಕದಷ್ಟು ವಿಶಾಲ. ಅದರ ಆಳವನ್ನ ಅರಿಯುವ ಪ್ರಯತ್ನದಲ್ಲಿ ನಮಗೆ ತಿಳಿಯದ ಎಷ್ಟು ವಿಷಯಗಳು ನಮ್ಮ ಜ್ಞಾನಕ್ಕೆ ತಲುಪುತ್ತಲೇ ಇರ್ತವೆ. ಮಹಿಳೆಯರು ಗರ್ಭವತಿಯರಾಗುವುದು ಒಂದು ಶಾಪವೂ ಹೌದು, ಹಾಗೆಯೇ ಒಂದು ವರವೂ ಕೂಡ ಹೌದು. ಅದರ ಕುರಿತಾದ ಗ್ರಂಥಗಳಲ್ಲಿ ಉಲ್ಲೇಖವಾದ ಒಂದು ಪ್ರಾಚೀನ ಕಥೆಯ ಬಗ್ಗೆ ಈ ದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಂದು ಬಾರಿ ಸರಸ್ವತಿ ದೇವಿಯು ಬ್ರಹ್ಮದೇವರನ್ನ ಭೇಟಿಯಾಗಿ ತನಗಿರುವ ಸಂದೇಹಗಳಿಗೆ ಉತ್ತರವನ್ನ ತಿಳಿಯಬೇಕೆಂದುಕೊಂಡಳು. ಹಾಗಾಗಿಯೇ ಬ್ರಹ್ಮದೇವರನ್ನ ಕುರಿತು, ಓ ದೇವ, ನೀವು ಈ ಸೃಷ್ಟಿಯನ್ನ ಸೃಷ್ಟಿಸಿದ್ದೀರಾ. ನೀವು ಅನೇಕ ಮಂದಿ ಋಷಿಮುನಿಗಳಲ್ಲದೆ ಅಪ್ಸರೆಯರು ಮತ್ತು ಗಂಧರ್ವ ದೇವತೆಯರನ್ನು ಕೂಡ ಸೃಷ್ಟಿಸಿದ್ದೀರಾ. ನೀವೇ ಈ ಸ್ತ್ರೀಯರಿಗೆ ಸೌಂದರ್ಯವನ್ನ ಮತ್ತು ಚಂಚಲತೆಯನ್ನ ಪ್ರಸಾದಿಸಿದ್ದೀರಾ. ಆದ್ರೆ ನನಗಿರುವ ಸಂದೇಹವೇನೆಂದ್ರೆ, ಕೇವಲ ಮಹಿಳೆಯರಿಗೆ ಮಾತ್ರವೇ ಗರ್ಭವನ್ನ ಏಕೆ ಪ್ರಸಾದಿಸಿದ್ದೀರಾ? ಈ ಬ್ರಹ್ಮಾಂಡದಲ್ಲಿ ಏಕೆ ಕೇವಲ ಸ್ತ್ರೀಯರು ಮಾತ್ರವೇ ಗರ್ಭವತಿಯರಾಗ್ತಿದ್ದಾರೆ? ಇದರ ಹಿಂದಿರುವ ಅಸಲಿ ಕಾರಣವಾದರೂ ಏನು ಎಂದು ಕೇಳಿದಾಗ ಬ್ರಹ್ಮದೇವರು ನಗುತ್ತಾ, ಓ ದೇವಿ, ಈ ದಿನ ನೀನು ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದೀಯಾ. ಈ ಬ್ರಹ್ಮಾಂಡದಲ್ಲಿ ಎಲ್ಲ ನೋವುಗಳಿಗಿಂತಲೂ ಹೆಚ್ಚಿನ ನೋವು ಗರ್ಭ ಧರಿಸಿದಾಗ ಬರುತ್ತದೆ. ಇದರ ಹಿಂದೆ ಒಂದು ಪ್ರಾಚೀನ ಕಾಲದ ಕತೆ ಇದೆ, ಅದನ್ನ ಶ್ರದ್ಧೆಯಿಂದ ಕೇಳು. ಹಾಗೆಯೇ ಯಾರಾದರೆ ಈ ಕಥೆಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳ್ತಾರೋ ಅವರಿಗೆ ಸಕಲ ಸದ್ಗುಣಗಳಿರುವ ಪುತ್ರರು ಪ್ರಾಪ್ತಿಯಾಗ್ತಾರೆ ಎಂದು ಕತೆ ಹೇಳಲು ಶುರು ಮಾಡಿದರು. ಬ್ರಹ್ಮದೇವರು, ಪುಲಸ್ತ್ಯ ಮಹರ್ಷಿಗಳು ನನ್ನ ಕಿವಿಯಿಂದ ಜನಿಸಿದರು. ಆತನು ನನ್ನ ಮಾನಸ ಪುತ್ರರಲ್ಲಿ ಒಬ್ಬರು. ನಾನು ಆತನಿಗೆ ಅನೇಕ ವಿದ್ಯೆಗಳನ್ನ ಪ್ರಸಾದಿಸಿದ್ದೇನೆ. ಆತನ ಸೃಷ್ಟಿಯ ಹಿಂದಿರುವ ರಹಸ್ಯವನ್ನ ಆತನಿಗೆ ಹೇಳಿದ ನಂತರ ಈ ಲೋಕ ಕಲ್ಯಾಣಕ್ಕೋಸ್ಕರ ತನ್ನ ಜೀವನ ಪೂರ್ತಿ ತಪಸ್ಸು ಮಾಡು ಎಂದು ಆತನಿಗೆ ನಾನು ಹೇಳಿದೆ. ಆತನು ತನ್ನ ಕರ್ತವ್ಯವನ್ನ ನಿರ್ವಹಿಸಲು ಸಿದ್ಧನಾಗ್ತಾನೆ. ನಾನು ಹೇಳಿದ ಹಾಗೆಯೇ ಪುಲಸ್ತ್ಯ ಮಹರ್ಷಿಗಳು ಸುಮೇರು ಪರ್ವತದ ಬಳಿ ತಪಸ್ಸು ಮಾಡಲು ಹೊರಟರು. ಅಲ್ಲಿ ಅವರು ಒಂದು ಆಶ್ರಮವನ್ನ ನಿರ್ಮಿಸಿಕೊಂಡು ಒಂದು ದಿನ ಘನಘೋರ ತಪಸ್ಸು ಮಾಡಲು ಶುರು ಮಾಡಿದ್ರು. ಆ ಸಮಯದಲ್ಲಿ ಬಹಳ ಮಂದಿ ಗಂಧರ್ವರು, ದೇವತೆಯರು ಮತ್ತು ದಾನವರು ಜೊತೆಗೆ ಅಪ್ಸರೆಯರು ಸೇರಿ ಆ ಸ್ಥಳದಲ್ಲಿ ತಿರುಗಾಡಲು ಬರ್ತಾ ಇದ್ರು. ಅವರೆಲ್ಲರೂ ಕೂಡ ಏನಾದ್ರೂ ಮಾಡಿ ಈ ಪುಲಸ್ತ್ಯ ಮಹರ್ಷಿಗಳ ತಪಸ್ಸನ್ನ ಭಂಗ ಮಾಡ್ಬೇಕೆಂದುಕೊಂಡ್ರು. ಬಹಳಷ್ಟು ಸಾರಿ ಪ್ರಯತ್ನಿಸಿದರೂ ಕೂಡ ಆದ್ರೆ ಸಾಧ್ಯವಾಗ್ಲಿಲ್ಲ. ಇದೆಲ್ಲವನ್ನ ಅರ್ಥೈಸಿಕೊಂಡ ಪುಲಸ್ತ್ಯ ಮಹರ್ಷಿಗಳಿಗೆ ಕೋಪ ಬಂತು. ಅಲ್ಲಿಂದ ಗಂಧರ್ವರ ಜೊತೆ ಅಪ್ಸರೆಯರನ್ನು ಕೂಡ ಶಪಿಸಿ ಬಿಡ್ತಾರೆ. ಯಾರಾದರೆ ಈ ದಿನದ ನಂತರ ನನ್ನ ತಪಸ್ಸಿಗೆ ಭಂಗ ತರ್ತಾರೋ ಮತ್ತು ನನ್ನ ಎದುರಿಗೆ ಬರ್ತಾರೋ ಅವರು ಖಂಡಿತವಾಗಿಯೂ ಗರ್ಭ ಧರಿಸ್ತಾರೆ ಎಂದು ಶಪಿಸ್ತಾರೆ. ಪುಲಸ್ತ್ಯ ಮಹರ್ಷಿಗಳ ಈ ಶಾಪಕ್ಕೆ ಭಯ ಬಿದ್ದಂತಹ ಅಪ್ಸರೆಯರ ಜೊತೆ ಗಂಧರ್ವರು ಕೂಡ ಅಲ್ಲಿಂದ ತಕ್ಷಣವೇ ಓಡಿ ಹೋದರು. ಆ ಪರ್ವತದ ಮೇಲೆ ತೃಣಬಂದ ಮಹರ್ಷಿಗಳು ತನ್ನ ಕುಟುಂಬದ ಜೊತೆ ವಾಸ ಮಾಡ್ತಾ ಇದ್ರು. ಆತನಿಗೆ ಅವಿರ್ಭಾವ ಎಂಬ ಮಗಳು ಸಹ ಇದ್ದಳು. ಆಕೆಗೆ ಪುಲಸ್ತ್ಯ ಮಹರ್ಷಿಗಳ ಶಾಪದ ಕುರಿತು ಗೊತ್ತಿರಲಿಲ್ಲ. ಆಕೆ ಒಂದು ದಿನ ತನ್ನ ಸ್ನೇಹಿತರನ್ನ ಹುಡುಕುತ್ತಾ ಹುಡುಕುತ್ತಾ ಸುಮೇರು ಪರ್ವತದ ಮೇಲೆ ಹೋಗ್ತಾಳೆ. ಸ್ವಲ್ಪ ಸಮಯದಲ್ಲಿಯೇ ಗೆಳತಿಯರನ್ನ ಕೂಗುತ್ತಾ ಪುಲಸ್ತ್ಯ ಮಹರ್ಷಿಗಳ ಆಶ್ರಮವನ್ನ ತಲುಪ್ತಾಳೆ. ಪುಲಸ್ತ್ಯ ಮಹರ್ಷಿಗಳು ಆಕೆಯನ್ನ ನೋಡಿದ ತಕ್ಷಣವೇ ಆಕೆಗೆ ಶಾಪ ತಗುಲುತ್ತದೆ. ಕೇವಲ ಕೆಲವೇ ಕೆಲವು ನಿಮಿಷಗಳಲ್ಲಿ ಆಕೆಯ ದೇಹ ಬದಲಾಯಿತು. ಅದೇ ಕ್ಷಣ ಆಕೆ ಗರ್ಭವತಿಯಾಗಿ ಬದಲಾದಳು. ಅಚಾನಕ್ಕಾಗಿ ಆಕೆಯ ಶರೀರದಲ್ಲಿ ಬಹಳಷ್ಟು ಬದಲಾವಣೆಗಳಾದವು. ಇದನ್ನು ನೋಡಿದ ಅವಿರ್ಭಾವ ಬಹಳ ಭಯ ಬಿದ್ದಳು. ಆಕೆಯನ್ನ ನೋಡಿದ ಆಕೆಯ ಸ್ನೇಹಿತರು ಬಳಿ ಬಂದರು. ಆಗ ಅವಿರ್ಭಾವ ನಡೆದ ವಿಷಯವನ್ನೆಲ್ಲ ತನ್ನ ಗೆಳತಿಯರಿಗೆ ವಿವರಿಸ್ತಾಳೆ. ಹಾಗೆಯೇ ಗೆಳತಿಯರೊಂದಿಗೆ ಅವಿರ್ಭಾವ ತನ್ನ ತಂದೆಯ ಬಳಿ ಹೋಗ್ತಾಳೆ. ತಂದೆಗೂ ಸಹ ನಡೆದ ವಿಷಯವನ್ನೆಲ್ಲ ವಿವರಿಸ್ತಾಳೆ. ತನ್ನ ಮಗಳನ್ನ ಈ ಸ್ಥಿತಿಯಲ್ಲಿ ನೋಡಿ ತೃಣಬಂದು ಮಹರ್ಷಿಗಳು ಬಹಳ ಬಾಧೆ ಪಡ್ತಾರೆ. ತನ್ನ ಮಗಳನ್ನ ತೀಕ್ಷ್ಣವಾಗಿ ಗಮನಿಸಿದ ತೃಣಬಂದು ಮಹರ್ಷಿಗಳಿಗೆ ಎಲ್ಲವೂ ಅರ್ಥವಾಗುತ್ತದೆ. ಇದಕ್ಕೆ ಕಾರಣ ಪುಲಸ್ತ್ಯ ಮಹರ್ಷಿಗಳೆಂದು ಗೊತ್ತಾಗುತ್ತದೆ. ತನ್ನ ಮಗಳ ಜೊತೆ ಸುಮೇರು ಪರ್ವತದಲ್ಲಿರುವ ಪುಲಸ್ತ್ಯ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಮಹರ್ಷಿಗಳಿಗೆ ನಮಸ್ಕರಿಸಿ ಈ ರೀತಿಯಾಗಿ ಹೇಳ್ತಾರೆ, ಮಹರ್ಷಿಗಳೇ, ನೀವು ಸಾಕ್ಷಾತ್ ಬ್ರಹ್ಮದೇವರ ಮಾನಸ ಪುತ್ರರು, ಈ ಲೋಕದಲ್ಲಿ ಕೀರ್ತಿ ಪಡೆದವರು ಮತ್ತು ಬಹಳ ದಯಾನೀಯರು. ದಯಮಾಡಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನ ಮಗಳಿಂದ ತಪ್ಪಾಗಿದ್ರೆ ಕ್ಷಮಿಸಿ ಎಂದು ಕೋರ್ತಾರೆ. ನಿಮ್ಮ ಶಾಪದ ಕಾರಣದಿಂದ ಈ ಬ್ರಹ್ಮಾಂಡದಲ್ಲಿ ಗರ್ಭವತಿಯಾದ ಮೊಟ್ಟ ಮೊದಲ ಸ್ತ್ರೀ ನನ್ನ ಮಗಳೇ. ಇಂತಹ ಪರಿಸ್ಥಿತಿಯಲ್ಲಿ ನನ್ನ ಮಗಳನ್ನ ಇನ್ಯಾರು ಮದುವೆಯಾಗ್ತಾರೆ? ನೀವೇ ನನ್ನ ಮಗಳನ್ನ ಪತ್ನಿಯಾಗಿ ಸ್ವೀಕರಿಸಿ. ನನ್ನ ಮಗಳು ಸದ್ಗುಣ ಸಂಪನ್ನೆ, ಆದ್ರೆ ಆಕೆಗೆ ತಿಳಿಯದೆ ನಿಮ್ಮ ಶಾಪಕ್ಕೆ ಗುರಿಯಾಗಿದ್ದಾಳೆ. ಆಕೆ ತನ್ನ ಜೀವನ ಪೂರ್ತಿ ನಿಮ್ಮ ಸೇವೆಯಲ್ಲಿ ನಿರತರಾಗಿರ್ತಾಳೆ ಎಂದು ಹೇಳ್ತಾರೆ. ತೃಣಬಂದು ಮಹರ್ಷಿಗಳ ಈ ಮಾತುಗಳಿಗೆ ಪುಲಸ್ತ್ಯ ಮಹರ್ಷಿಗಳು ಪ್ರಸನ್ನರಾದರು. ಆಗ ಪುಲಸ್ತ್ಯ ಮಹರ್ಷಿಗಳು, ನನ್ನ ಶಾಪದಿಂದಲೇ ನಿಮ್ಮ ಮಗಳು ಗರ್ಭವತಿಯಾಗಿ ಬದಲಾಗಿದ್ದಾಳೆ, ಇದೇ ಕಾರಣದಿಂದಲೇ ನಾನು ನಿಮ್ಮ ಮಗಳನ್ನ ಪತ್ನಿಯಾಗಿ ಸ್ವೀಕರಿಸ್ತೇನೆ, ನೀವು ಬಾಧೆ ಪಡಬೇಡಿ ಎಂದು ಹೇಳಿ ತೃಣಬಂದ ಮಹರ್ಷಿಗಳ ಮಗಳಾದ ಅವಿರ್ಭಾವಳನ್ನ ಮದುವೆಯಾಗ್ತಾರೆ. ಅಂದಿನಿಂದ ಅವಿರ್ಭಾವ ಪುಲಸ್ತ್ಯ ಮಹರ್ಷಿಗಳ ಆಶ್ರಮದಲ್ಲೇ ಉಳಿದು ರಾತ್ರಿ ಹಗಲು ಸ್ವಚ್ಛವಾದ ಮನಸ್ಸಿನಿಂದ ಪುಲಸ್ತ್ಯ ಮಹರ್ಷಿಗಳಿಗೆ ಸೇವೆಗಳನ್ನ ಮಾಡ್ತಾಳೆ. ಆಕೆಯ ನಿರ್ಮಲ ಸೇವೆಗೆ ಮೆಚ್ಚಿದ ಮಹರ್ಷಿಗಳು, ನಾನು ನಿನ್ನ ಸೇವೆಗೆ ಪ್ರಸನ್ನನಾಗಿದ್ದೇನೆ, ಆದ್ರಿಂದ ನಿನಗೆ ನನ್ನ ಹಾಗೆ ಇರುವ ಪುತ್ರನನ್ನ ವರವಾಗಿ ಪ್ರಸಾದಿಸುತ್ತೇನೆ. ನೀನು ಈ ಹಿಂದೆ ನನ್ನ ಮುಂದೆ ಬಂದಾಗ ನಾನು ವೇದಗಳನ್ನ ಪಠಿಸ್ತಾ ಇದ್ದೆ, ಆಗ ನೀನು ಅವುಗಳನ್ನ ಕೇಳಿಸ್ಕೊಂಡಿದ್ದೆ.
ಆದ್ರಿಂದ ನೀನು ಸಹ ವೇದಗಳನ್ನ ಪಠಿಸಿದ ಹಾಗೆಯೇ ನಿನ್ನ ಮಗನು ವೇದಗಳಲ್ಲಿ ಪಂಡಿತನಾಗಿರ್ತಾನೆ, ಇಡೀ ಪ್ರಪಂಚಕ್ಕೆ ವೇದಗಳನ್ನ ಪ್ರಚರಿಸ್ತಾನೆ. ಈ ಪ್ರಪಂಚವೆಲ್ಲ ನಿನ್ನ ಮಗನನ್ನ ವಿಶ್ರವ ಮಹರ್ಷಿ ಎಂದು ಕರೀತಾರೆ ಎಂದು ಹೇಳ್ತಾರೆ. ಸ್ವಲ್ಪ ದಿನಗಳಲ್ಲಿಯೇ ಅವಿಭಾವಳಿಗೆ ಅತ್ಯಂತ ಗುಣವಂತನಾದ ಪುತ್ರನು ಜನಿಸ್ತಾನೆ. ಪುಲಸ್ತ್ಯ ಮಹರ್ಷಿಗಳು ಹೇಳಿದ ಹಾಗೆಯೇ ಆತನ ಹೆಸರು ವಿಶ್ರವ ಎಂದಿಟ್ಟರು. ಈ ವಿಶ್ರವ ಮಹರ್ಷಿಗಳು ತನ್ನ ತಂದೆಯ ಹಾಗೆಯೇ ಸತ್ಯವಂತನು, ಸದಾಕಾಲ ಸತ್ಯ ಮತ್ತು ಧರ್ಮವನ್ನ ಪಾಲಿಸ್ತಾನೆ. ಆತನಿಗೂ ಕೂಡ ಈ ಪ್ರಪಂಚದಲ್ಲಿ ಕೀರ್ತಿ ಲಭಿಸುತ್ತದೆ. ಈತನ ಶ್ರೇಷ್ಠತೆಯ ಬಗ್ಗೆ ತಿಳಿದ ಭಾರದ್ವಾಜ ಮಹರ್ಷಿಗಳು ತನ್ನ ಮಗಳಾದ ಇಲಾವಿದಳನ್ನ ವಿಶ್ರವ ಮಹರ್ಷಿಗಳಿಗೆ ಕೊಟ್ಟು ವಿವಾಹ ಮಾಡ್ತಾರೆ. ಇವರಿಬ್ಬರಿಗೂ ಒಬ್ಬ ಮಗ ಜನಿಸ್ತಾನೆ. ಆತನ ಹೆಸರು ವೈಶ್ರವನು. ಆತನ ಇನ್ನೊಂದು ಹೆಸರು ಕುಬೇರ. ಕುಬೇರನು ಬ್ರಹ್ಮದೇವನನ್ನ ಪ್ರಸನ್ನ ಮಾಡಲು ಕಠೋರ ತಪಸ್ಸನ್ನ ಮಾಡ್ತಾರೆ. ಕುಬೇರನ ಘೋರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವರು ಪ್ರಸನ್ನನಾಗಿ ಆತನಿಗೆ ವರವನ್ನ ಪ್ರಸಾದಿಸ್ತಾರೆ. ಕುಬೇರನನ್ನ ಉತ್ತರ ದಿಕ್ಕಿಗೆ ಅಧಿಪತಿಯನ್ನಾಗಿ ಮಾಡ್ತಾರೆ. ಇದರ ಜೊತೆಗೆ ಪುಷ್ಪಕ ವಿಮಾನವನ್ನು ಕೂಡ ಕುಬೇರನಿಗೆ ಪ್ರಸಾದಿಸ್ತಾರೆ. ಕುಬೇರನು ಬಹಳ ಧನವಂತನಾಗಿದ್ರಿಂದಲೇ ಈಗಲೂ ಕೂಡ ಧನವಂತರ ಕುರಿತು ಮಾತನಾಡಬೇಕಾದ್ರೆ ಕುಬೇರನ ಹೆಸರು ಖಂಡಿತವಾಗಿಯೂ ಬರುತ್ತದೆ. ವಿಶ್ರವ ಮಹರ್ಷಿಯ ಎರಡನೇ ಪತ್ನಿಯ ಹೆಸರು ಕೈಕಶಿ. ಒಂದು ಸಾರಿ ಶಿವನು ಪಾರ್ವತಿಗೋಸ್ಕರ ಅತ್ಯಂತ ಸುಂದರವಾದ ಮಹಲನ್ನ ನಿರ್ಮಿಸ್ತಾನೆ. ಅದರ ಹೆಸರು ಲಂಕಾ. ಈ ಮಹಲಿನ ಗೃಹ ಪ್ರವೇಶದ ಸಮಯದಲ್ಲಿ ಶಿವನು ವಿಶ್ರವ ಮಹರ್ಷಿಯನ್ನ ಕೂಡ ಆಹ್ವಾನಿಸ್ತಾರೆ. ಆಗ ವಿಶ್ರವ ಮಹರ್ಷಿಗಳು ತನ್ನ ಪತ್ನಿಯಾದ ಕೈಕಶಿಯ ಜೊತೆ ಬರ್ತಾರೆ. ಆಗ ಶಿವನು ನಿಮಗೇನು ಬೇಕೋ ಕೋರ್ಕೊಳ್ಳಿ ಎಂದು ವಿಶ್ರವ ಮಹರ್ಷಿ ದಂಪತಿಗಳನ್ನ ಕೇಳ್ತಾರೆ. ಆಗ ಕೈಕೇಶಿ ಲಂಕವನ್ನ ದಾನವಾಗಿ ಕೇಳ್ತಾಳೆ. ಶಿವನು ಏನನ್ನ ಆಲೋಚಿಸದೆ ಲಂಕವನ್ನ ದಾನವಾಗಿ ಮಾಡ್ತಾರೆ. ಇದರಿಂದ ಪಾರ್ವತಿ ದೇವಿಗೆ ಕೋಪ ಬಂದು ಕೈಕಶಿಯನ್ನ ಶಪಿಸ್ತಾಳೆ. ಈ ದಿನ ನೀನು ನನ್ನ ಪತಿಯಿಂದ ಲಂಕೆಯನ್ನ ದಾನವಾಗಿ ಪಡೆದಿದ್ದೀಯಾ, ಆದ್ರೆ ಮುಂದೊಂದು ದಿನ ನನ್ನ ಪತಿಯಿಂದಲೇ ಈ ಲಂಕೆ ಸುಟ್ಟು ಭಸ್ಮವಾಗುತ್ತದೆ ಎಂದು ಶಪಿಸ್ತಾಳೆ. ಅನಂತರ ವಿಶ್ರವ ಮಹರ್ಷಿಯು ಶಿವನು ಪ್ರಸಾದಿಸಿದ ಆ ಲಂಕೆಯನ್ನ ತನ್ನ ಮಗನಾದ ಕುಬೇರನಿಗೆ ಕೊಡ್ತಾರೆ. ಆದ್ರೆ ನಂತರ ಕೈಕೇಶಿಯ ಮಗನಾದ ರಾವಣಾಸುರನು ಕುಬೇರನಿಂದ ಆ ಲಂಕೆಯನ್ನ ಕಸಿದುಕೊಳ್ತಾನೆ. ಕೇವಲ ಲಂಕೆಯನ್ನ ಮಾತ್ರವಲ್ಲದೆ ಕುಬೇರನ ಬಳಿಯಿದ್ದ ಪುಷ್ಪಕ ವಿಮಾನವನ್ನು ಕೂಡ ಕಸಿದುಕೊಳ್ತಾನೆ. ನಂತರ ತ್ರೇತಾಯುಗದಲ್ಲಿ ಶಿವನ ಅವತಾರವಾದ ಹನುಮಂತನು ಲಂಕೆಯನ್ನ ಸುಟ್ಟು ಹಾಕ್ತಾನೆ. ಪಾರ್ವತಿ ದೇವಿಯ ಶಾಪದ ಕಾರಣದಿಂದಲೇ ಲಂಕೆ ಸುಟ್ಟು ಹೋಯಿತೆಂದು ಈ ರೀತಿಯಾಗಿ ಬ್ರಹ್ಮದೇವರು ಸರಸ್ವತಿ ದೇವಿಗೆ ಹೇಳ್ತಾರೆ. ಪುಲಸ್ತ್ಯ ಮಹರ್ಷಿಗಳ ಶಾಪದಿಂದಲೇ ಈ ಪ್ರಪಂಚದಲ್ಲಿ ಎಲ್ಲ ಸ್ತ್ರೀಯರು ಗರ್ಭವತಿಯರಾಗ್ತಾರೆ. ಆದ್ರಿಂದಲೇ ಈ ಪ್ರಪಂಚದಲ್ಲಿರುವ ಸ್ತ್ರೀಯರಿಗೆ ಆ ಸಮಯದಲ್ಲಿ ಅತಿ ಹೆಚ್ಚಿನ ನೋವನ್ನ ಭರಿಸುವ ಶಕ್ತಿಯನ್ನ ಪ್ರಸಾದಿಸಿದ್ದೇನೆ.
ಮಹಿಳೆಯರಲ್ಲಿ ನೋವನ್ನ ತಡೆದುಕೊಳ್ಳುವ ಶಕ್ತಿ ಪುರುಷರಿಗಿಂತಲೂ ಹೆಚ್ಚಾಗಿರುತ್ತದೆ. ಇದೇ ಕಾರಣದಿಂದಲೇ ಸ್ತ್ರೀಯರನ್ನ ಸೃಷ್ಟಿಸಬೇಕಾದ್ರೆ ನನಗೆ ಹೆಚ್ಚಿನ ಸಮಯ ಬೇಕಾಯಿತು. ನಿಜ ಹೇಳ್ಬೇಕಂದ್ರೆ ಗರ್ಭವತಿಯರಾಗೋದು ಸ್ತ್ರೀಯರಿಗೆ ದೊರಕಿರುವ ಒಂದು ವರವೂ ಹೌದು, ಹಾಗೆಯೇ ಶಾಪ ಕೂಡ ಹೌದು. ಹಾಗೆಯೇ ನಾನು ಸ್ತ್ರೀಯರಲ್ಲಿ ಪ್ರೇಮ, ಅನುರಾಗ ಭಾವನೆಗಳನ್ನ ಕಲ್ಪಿಸಿದ್ದೇನೆ. ಇದರಿಂದ ಅವರು ತಮ್ಮ ಮಕ್ಕಳ ಲಾಲನೆ ಪಾಲನೆ ಮಾಡ್ತಾರೆ. ಈ ಸಂಸಾರಕ್ಕೆ ಆಧಾರವೇ ಸ್ತ್ರೀಯರು. ಆದ್ರಿಂದಲೇ ನಾನು ಸೃಷ್ಟಿಸಿದ ರಚನೆಗಳಲ್ಲಿ ಸ್ತ್ರೀಯರನ್ನ ಅತ್ಯಂತ ಶ್ರೇಷ್ಠವಾದವರೆಂದು ಭಾವಿಸ್ತೇನೆಂದು ಬ್ರಹ್ಮದೇವರು ಸರಸ್ವತಿ ದೇವಿಗೆ ಹೇಳ್ತಾರೆ. ಸ್ನೇಹಿತರೆ, ಈ ರೀತಿಯಾಗಿ ಪುಲಸ್ತ್ಯ ಮಹರ್ಷಿಗಳ ಶಾಪದಿಂದಲೋ ಅಥವಾ ವರದಿಂದಲೋ ಈ ಲೋಕದಲ್ಲಿ ಸ್ತ್ರೀಯರು ಗರ್ಭವತಿಯರಾಗ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.